ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲಿಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗಾಗಲೇ ತುಳಸಿ ಪೂಜೆ ಒಂದು ವ್ಲಾಗನ್ನು ಶೇರ್ ಮಾಡಿದ್ದೀನಿ, ನೋಡದೇ ಇರೋರು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಬಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ತುಳಸಿ ಪೂಜೆಯ ಒಂದು ವಿಡಿಯೋ.
ಮಹಿಷಗ್ನೇನ್ಮ ಮಧುವ್ರತಾಯ ಭಾರತೇನ್ಮ ಭಾಸ್ವಾಮರಾಯನ್ಮ ಪೀತಾಂಬರಧರಾಯನ್ಮ ರಾಗಿಣ್ಯೇನ್ಮ ರಕ್ತಾನ್ಮ ಕಂಠನ್ಯೇನ್ಮ ಶುಂಭಗ್ನೇನ್ಮ ಸುಭಗಾಯನ್ಮ ಪೂರಾಯನ್ಮ ಶುಂಭ ಪ್ರಾಣಹಾರಿಣ್ಯೇನ್ಮ ಕಾಮಕೇನ್ಮ ಕಾಮಕೇನ್ಮ ಕನ್ಯಾಯನ್ಮ ರಕ್ತಬೇಜಿನಪಾತ್ರಿನೇನ್ಮ ಸಹಸ್ರವದನಾಯನ್ಮ ಸಾಧ್ವೇನ್ಮ ಸಾಕ್ಷಿಣ್ಯೇನ್ಮ ಭಾರ್ಗವ್ಯೇನ್ಮ ವಾರುಣ್ಯೇನ್ಮ ವಿದ್ಯಾಯನ್ಮ ವಿದ್ಯಾಧರ ಸುರಾರ್ಚಿತಾಯನ್ಮ ಗೀತಾಯನ್ಮ ಘನಸ್ವರಾಯನ್ಮ ಛಂದೋಮಯಾನ್ಮ ಮಹಿಛಾಯಾನ್ಮ ಚಾರುಂಗೇನ್ಮ ಚಂದನಪ್ರಿಯಾಯನ್ಮ ಜನನ್ಯೇನ್ಮ ಜಾಹ್ನವ್ಯೇನ್ಮ ಜಾತೇನ್ಮ ಹತರಾಕ್ಷಸೇನ್ಮ ವಲ್ಲಭೇನ್ಮ ವಲ್ಯಾಲಂಕೃತಮಧ್ಯಮಾನ್ಮ ಉಮಾಯನ್ಮ ಓಮ ಭಗವತೇನ್ಮ ಧಾತ್ರೇನ್ಮ ಚಂಡಿಕಾಯನ್ಮ ಚಂಡವಿಕ್ರಮಾಯನ್ಮ ಹಂತಕೇನ್ಮ.
ಮನೆ ಹತ್ರ ಹೋದ್ನಾ? ಮನೆ ಹತ್ರ ಹೋದವನು.
ನೈವೇದ್ಯಂ ತತ್ಪುರತೋ ನಿಧಾಯ ಪ್ರೋಕ್ಷ ಪರಿಶಿಚ್ಯ ನಿತ್ಯಾಯ ನಮಃ. ದೇವಸ್ಯ ತ್ವಾ ಸವಿತುಪ್ರಸವೆ ಅಶ್ವಿನೋ ಬಾಹುಭ್ಯಾಂ ಉಷ್ಣೋಸ್ತಾಭ್ಯಾಂ ಸಶಕ್ತಿ ಸಾಂಗ ಸಾಯುಧ ಸಮಾನ ಸರ್ವಾಲಂಕಾರ ಭೂಷಿತ ಸಪರಿವಾರ ಸಹಿತ ಶ್ರೀ ತುಳಸಿ ದೇವತಾಭ್ಯೋ ನಮಃ. ಸಪರಿವಾರ ಸಹಿತ ದೇವತಾ ಓಂ ಗೌರೀ ಮಾಯ ಸಲಿಲಾನಿ ತಕ್ಷತಿ ಏಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂಷಿ ಸಹಸ್ರಾ ಅಕ್ಷರಾ ಪರಮೇ ವ್ಯೋಮನ್ನ ಯೋ ವೇದಾದೌ ಸರ ಪ್ರೋಕ್ತೋ ವೇದಂತೀಂ ಸುಲೀಲಯ ಹಾರನೂಪುರಸಂಯುಕ್ತಾಂ ಲಕ್ಷ್ಮೀಂ ದೇವೀಂ ವಿಚಿಂತಯೇ ಉದ್ಯದಾದಿತ್ಯ ಸಂಕಾಶಂ ಪೀತವಾಸಸಮುಚ್ಯತಂ ಶಂಖಚಕ್ರಗದಾಪಾಣಿಂ ಧ್ಯಾಯೇ ಲಕ್ಷ್ಮೀಪತಿಂ ಹರಿಂ. ಸಪರಿವಾರ ಸಹಿತ ತುಳಸಿ ದಾಮೋದರಾಯ ನಮಃ. ಉಮಾಮಹೇಶ್ವರಾಯ ನಮಃ. ಮಂತ್ರೈಃ ಪುಷ್ಪಂ ಅಕ್ಷತಾ ನಮಸ್ಕಾರ ಮಾಡಿ. ಆರಾಧ್ಯತಾ ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು, ಮನಸ್ಸಂಕಲ್ಪ ಸಿದ್ಧಿರಸ್ತು.
ಈಗ ನೋಡಿರುವಂಥ ಒಂದು ತುಳಸಿ ಪೂಜೆಯ ಒಂದು ವಿಡಿಯೋ ಅಮ್ಮನ ಮನೆಯಲ್ಲಿ ಮಾಡಿರುವಂಥದ್ದು. ಅಲ್ಲಿ ಪುರೋಹಿತರು ಬಂದು ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾನು ನಾನು ಮತ್ತು ನಮ್ಮ ಮನೆಯವರು ಸೇರಿಬಿಟ್ಟು ಪೂಜೆಯನ್ನು ಮಾಡ್ತೀವಿ ಸಿಂಪಲಾಗಿ. ಇದು ತುಳಸಿ ಕಟ್ಟೆ, ನಮ್ಮ ಮನೆಯ ತುಳಸಿ ಕಟ್ಟೆ. ಹಾಗೆ ತುಳಸಿಯ ಗಿಡ, ಹಾಗೆ ಅದಕ್ಕೆ ನೆಲ್ಲಿಕಾಯಿಯ ಗಿಡನ ಕೂಡ ಹಾಕಿದ್ದೀನಿ. ಹಾಗೆ ಹಾಗೆ ತುಳಸಿಯ ಕಟ್ಟೆಯ ಎದುರಿಗೆ ರಂಗೋಲಿ, ದೀಪ ಮತ್ತು ನೈವೇದ್ಯಕ್ಕೋಸ್ಕರ ಹಣ್ಣು, ತೆಂಗಿನಕಾಯಿ, ಅವಲಕ್ಕಿ ಮತ್ತು ಕಡಲೆಯ ಉಸ್ಲಿ ಇದಿಷ್ಟು ರೆಡಿ ಮಾಡಿಕೊಂಡು ಮೊದಲಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಇಲ್ಲಿ ತುಳಸಿಯ ಜೊತೆ ವಿಷ್ಣುವಿನ ಆರಾಧನೆ ಕೂಡ ಮಾಡ್ತಾರೆ. ಹಾಗೆ ಎಲ್ಲ ಥರದ ಹೂವನ್ನು, ನೆಲ್ಲಿ ಗಿಡವನ್ನು ಇದನ್ನು ಕೂಡ ಹಾಕಿಬಿಟ್ಟು ಪೂಜಿಸುವಂಥದ್ದಿದೆ. ಮತ್ತು ಹಾಲನ್ನು ಕೂಡ ಅಲ್ಲಿ ದೇವರಿಗೆ ಅರ್ಪಿಸೋವಂಥ ಪದ್ಧತಿ ಇದೆ. ಧೂಪಗಳು, ದೀಪಗಳು ಇವನ್ನೆಲ್ಲ ಹಾಕಿಬಿಟ್ಟು ಆರಾಧಿಸ್ಬಿಟ್ಟು ನಂತರ ಗೆಜ್ಜೆ ವಸ್ತ್ರನ ಕೂಡ ಅರ್ಪಿಸ್ತಾರೆ. ಹಾಗೆ ಒಂದೊಂದು ಕಡೆ ಒಂದೊಂದು ಥರ. ಇಲ್ಲಿ ನೆಲ್ಲಿಕಾಯಿಯ ದೀಪವನ್ನು ಕೂಡ ತುಪ್ಪದ ಆರತಿಯನ್ನು ಮಾಡುವಂಥ ಪದ್ಧತಿ ಕೂಡ ಕೆಲವೊಂದು ಕಡೆ ಇದೆ. ಹಾಗೆ ಗೋವಿಂದ ಗೋವಿಂದ ಅಂತ ಹೇಳಿ ಕೂಡ ಹೇಳ್ತಾರೆ ಪೂರ್ತಿ ಪೂಜೆ ಆದಮೇಲೆ. ಅಂದರೆ ಇಲ್ಲಿ ದೇವರನ್ನು ಎಚ್ಚರಗೊಳಿಸೋದು ಅಂತ ಹೇಳಿಬಿಟ್ಟು ನಮ್ಮಲ್ಲೆಲ್ಲ ಹೇಳೋರು. ನಂತರ ನಾವು ನೈವೇದ್ಯ ಅಂತ ಹೇಳಿಬಿಟ್ಟು ಅವಲಕ್ಕಿ ಮತ್ತು ಕಡಲೆಕಾಳು ಉಶ್ಲಿನ ಮಾಡಿರ್ತೀವಲ್ವ, ಅದನ್ನು ಕೂಡ ನೈವೇದ್ಯಕ್ಕೆ ಕೊಟ್ಬಿಟ್ಟು ಎಲ್ಲರ ಮನೆಗೆ ಕೊಡೋವಂಥ ಪದ್ಧತಿ, ಹಾಗೆ ಒಂದಿಷ್ಟು ಜನರಿಗೆ ಕರೆದ್ಬಿಟ್ಟು ಅರ್ಶಿನ ಕುಂಕುಮ ಹಾಗೆ ಈ ನೈವೇದ್ಯವನ್ನು ಕೊಡೋವಂಥ ಪದ್ಧತಿ ಕೂಡ ಇದೆ. ಇಲ್ಲೇನಂತಂದರೆ ತುಳಸಿಯ ಒಂದು ಪೂಜೆ ಮಾಡುವಂಥದ್ದು ತುಂಬಾ ವಿಶೇಷ, ಹಾಗೆ ಶ್ರೇಷ್ಠ ಕೂಡ ಹೌದು ಅನ್ನುವಂಥ ನಂಬಿಕೆ ನಮ್ಮಲ್ಲಿದೆ. ಇವನ್ನ ಮಾಡಿಬಿಟ್ಟು ನಾವು ಒಂದಿಷ್ಟು ಒಳ್ಳೆಯ ಕೆಲಸನ ಮಾಡೋದಕ್ಕೆ ಕೂಡ ಪ್ರಾರಂಭ ಮಾಡ್ತಾರೆ ಅಂತ ಹೇಳಿಬಿಟ್ಟು ಕೂಡ, ಅಂದರೆ ಮದುವೆ, ಈ ತುಳಸಿ ವಿವಾಹ ಆದಮೇಲೆ ನಮ್ಮ ಮನೆಯಲ್ಲಿ ಮದುವೆಯ ಕಾರ್ಯ ಏನಿದೆ ಅವನ್ನೆಲ್ಲ ಮಾಡ್ತಾರೆ ಅಂತ ಹೇಳಿಬಿಟ್ಟು ಒಂದು ವಾಡಿಕೆ ಕೂಡ ಇದೆ. ಹಾಗೆ ನಾನು ಇಲ್ಲಿ ಏಕಾರತಿ, ಪಂಚಾರತಿ, ಹಾಗೆ ತುಪ್ಪದ ಆರತಿ ಕೂಡ ಮಾಡೋ ಮಾಡ್ತೀನಿ ಯಾವಾಗಲೂ. ಸೊ ಅದೇ ಥರ ಮಾಡಿಬಿಟ್ಟು ಈ ಪೂಜೆಯನ್ನು ಮುಗಿಸ್ತೀನಿ. ಹೀಗೆ ಪ್ರತಿ ವರ್ಷವೂ ತುಳಸಿ ಪೂಜೆ ಇದೇ ಥರ ಮಾಡಬೇಕು ಅಂತ ನನಗೂ ಕೂಡ ಆಸೆ. ಹಾಗೆ ನಿಮ್ಮ ಮನೆಗಳಲ್ಲಿ ಹೇಗೆ ತುಳಸಿ ಪೂಜೆ, ತುಳಸಿ ವಿವಾಹವನ್ನು ಮಾಡ್ತಾರೆ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಾನು ಮಾಡಿರೋಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.